ವೀಕ್ಷಕರೇ ನಮಸ್ಕಾರ, ತಮ್ಮ Parichaya ವಾಹಿನಿಗೆ ಸುಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಹಲವಾರು ದೇವರುಗಳನ್ನು ಪೂಜಿಸುವಂತೆ ಅನೇಕ ವೃಕ್ಷಗಳನ್ನು ಸಹ ದೇವರೆಂದೇ ಪೂಜಿಸಲಾಗುತ್ತದೆ. ಈ ಪವಿತ್ರ ವೃಕ್ಷಗಳನ್ನೆಲ್ಲ ನಮ್ಮ ಆಸುಪಾಸಿನಲ್ಲಿ ಬೆಳೆಯುವುದರಿಂದ ಸುಖ, ಶಾಂತಿ ಹಾಗೂ ಸಮೃದ್ಧಿ ವೃದ್ಧಿಯಾಗುತ್ತದೆ. ಜೊತೆಗೆ ಈ ವೃಕ್ಷಗಳು ತಮ್ಮ ರೋಗ ಪರಿಹಾರಕ ಗುಣಗಳಿಂದಾಗಿಯೇ ಜನರಿಗೆಲ್ಲ ಆಪ್ತವೆನಿಸಿಕೊಂಡಿವೆ. ಇಂತಹ ದೈವಿಕ ವೃಕ್ಷಗಳ ಪೈಕಿ ಶ್ರೀಗಂಧ ಅಗ್ರಸ್ಥಾನದಲ್ಲಿ ಬರುತ್ತದೆ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಕರ್ನಾಟಕ ರಾಜ್ಯವನ್ನು ಚಿನ್ನದ ನಾಡು ಮತ್ತು ಗಂಧದ ಬೀಡು ಎಂದೆಲ್ಲ ಬಣ್ಣಿಸಲಾಗುತ್ತದೆ. ಏಕೆಂದರೆ ಇಡೀ ದೇಶದಲ್ಲಿ ಶ್ರೀಗಂಧದ ಶ್ರೀಮಂತಿಕೆಯನ್ನು ಪಡೆದಂತಹ ಏಕೈಕ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಭಾರತದ ಅತ್ಯಮೂಲ್ಯ ಬಹುಪಯೋಗಿ ಸಸ್ಯಗಳಲ್ಲಿ ಶ್ರೀಗಂಧಕ್ಕೆ ಅಗ್ರಗಣ್ಯ ಸ್ಥಾನಮಾನವಿದೆ. ಶ್ರೀಗಂಧವು ಸುವಾಸನೆಯುಳ್ಳಂತಹ ಮತ್ತು ಔಷಧೀಯ ಮಹತ್ವವುಳ್ಳ ಎಣ್ಣೆಯನ್ನು ನೀಡುವಂತಹ ಒಂದು ಸುಪ್ರಸಿದ್ಧ ವೃಕ್ಷ. ಸಂಸ್ಕೃತದಲ್ಲಿ ಚಂದನ ಎಂದು ಕರೆಯಲ್ಪಡುವಂತಹ, ಹಿಂದೂ ಧರ್ಮದಲ್ಲಿ ಪವಿತ್ರ ಎಂದು ಪರಿಗಣಿಸಲ್ಪಡುವಂತಹ ಶ್ರೀಗಂಧ ನಮ್ಮ ಕರ್ನಾಟಕದ ರಾಜವೃಕ್ಷ. ಏಕೆಂದರೆ ಶ್ರೀಗಂಧ ಮರದ ತವರು ನಮ್ಮ ಕರ್ನಾಟಕ ರಾಜ್ಯ. ದಕ್ಷಿಣ ಭಾರತದಲ್ಲಿಯೇ ಹೆಚ್ಚಾಗಿ ಬೆಳೆಯುವಂತಹ ಶ್ರೀಗಂಧದಲ್ಲಿ ಶೇಕಡ ಎಂಬತ್ತೈದರಷ್ಟು ವೃಕ್ಷಗಳು ಕರ್ನಾಟಕದಲ್ಲಿಯೇ ಬೆಳೆಯುತ್ತವೆ. ಧಾರ್ಮಿಕ ಉಲ್ಲೇಖಗಳ ಪ್ರಕಾರ ಭಾರತದ ದಕ್ಷಿಣ ಪ್ರದೇಶಗಳಲ್ಲಿ ಶ್ರೀಗಂಧದ ವೃಕ್ಷಗಳನ್ನೆಲ್ಲ ನೆಟ್ಟ ಖ್ಯಾತಿ ಅಗಸ್ತ್ಯ ಋಷಿಗಳಿಗೆ ಸಲ್ಲುತ್ತದೆ. ಅವರ ಈ ಕಾರ್ಯ ಭಾರತದ ದಕ್ಷಿಣ ಭಾಗಗಳಿಗೆ ಜ್ಞಾನ ಹಾಗೂ ಆಧ್ಯಾತ್ಮಿಕತೆಯ ಪ್ರಸರಣವನ್ನು ಸಂಕೇತಿಸುತ್ತದೆ. ಕರ್ನಾಟಕದ ಅಡವಿಗಳಲ್ಲಿ ಬೆಳೆಯುವಂತಹ ವನಸಿರಿಗಳಲ್ಲಿಯೇ ಅತಿ ಹೆಚ್ಚು ಬೆಲೆ ಬಾಳುವ ಮರವೆಂದರೆ ಅದು ಶ್ರೀಗಂಧ. ಅಧಿಕ ಬೆಲೆ ಬಾಳುವುದರಿಂದ ಶ್ರೀಗಂಧವನ್ನು ಸಿರಿಗಂಧ ಎಂದೂ ಸಹ ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಶ್ರೀಗಂಧದಷ್ಟು ಸುವಾಸನೆಯನ್ನು ನೀಡುವ ಮತ್ತೊಂದು ವೃಕ್ಷವಿಲ್ಲ. ನಮ್ಮ ನಾಡಿನಲ್ಲಿ ಬೆಳೆಯುವಂತಹ ಚಿನ್ನದಷ್ಟೇ ಬೆಲೆ ಹೊಂದಿರುವಂತಹ ಶ್ರೀಗಂಧ ಜಗತ್ತಿನಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ದರ್ಜೆಯದ್ದಾಗಿದೆ. ನಮ್ಮ ರಾಜ್ಯದ ಮಣ್ಣು, ವಾತಾವರಣ ಶ್ರೀಗಂಧದ ಬೆಳೆಗೆ ಹೇಳಿ ಮಾಡಿಸಿದಂತಿದೆ. ಶ್ರೀಗಂಧದ ವೃಕ್ಷಗಳು ಹೆಚ್ಚಾಗಿ ಮೈಸೂರು, ಕೊಡಗು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಬೆಳೆಯುತ್ತವೆ. ಶ್ರೀಗಂಧ ಅಪ್ಪಟ ಕರುನಾಡಿನ ಸಸ್ಯವಾಗಿರುವುದರಿಂದಲೇ ನಮ್ಮ ನಾಡಿನ ಕನ್ನಡ ದೂರದರ್ಶನ ವಾಹಿನಿಯ ಹೆಸರು ಸಹ ಚಂದನ ವಾಹಿನಿಯಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀಗಂಧದ ಧಾರ್ಮಿಕ ಮಹತ್ವ ಮತ್ತು ಈ ವೃಕ್ಷದ ಔಷಧೀಯ ಉಪಯೋಗಗಳ ಕುರಿತಾಗಿ ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಶ್ರೀಗಂಧದ ಕುತೂಹಲಕಾರಿ ಪೌರಾಣಿಕ ಕಥೆಗಳು.
ನಮ್ಮ ಹಿಂದೂ ಧರ್ಮದಲ್ಲಿ ಶ್ರೀಗಂಧವನ್ನು ಶುದ್ಧತೆಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಪಾಂಡವರ ಹಿರಿಯ ಸಹೋದರನಾದ ಯುಧಿಷ್ಠಿರನಿಗೆ ಶ್ರೀಗಂಧದ ಮಹತ್ವವನ್ನು ವಿವರಿಸುತ್ತಾ, ಸಾವಿರಾರು ಹಾವುಗಳು ಶ್ರೀಗಂಧದ ವೃಕ್ಷವನ್ನು ಸುತ್ತಿಕೊಂಡರೂ ಅಥವಾ ಸಾವಿರಾರು ಹಾವುಗಳ ವಿಷ ಶ್ರೀಗಂಧದ ಮರವನ್ನು ಮುಟ್ಟಿದರೂ ಸಹ ಶ್ರೀಗಂಧದ ಪಾವಿತ್ರ್ಯತೆಗೆ ಯಾವುದೇ ಧಕ್ಕೆ ಉಂಟಾಗುವುದಿಲ್ಲ, ಅದರ ಸುಗಂಧವೂ ಸಹ ಕಿಂಚಿತ್ತೂ ಕಡಿಮೆಯಾಗುವುದಿಲ್ಲ ಎಂದು ವಿವರಿಸುತ್ತಾರೆ. ಪೌರಾಣಿಕ ಕಥೆಗಳ ಪ್ರಕಾರ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ದೇಹದ ಮೇಲೆ ಶ್ರೀಗಂಧದ ಲೇಪವನ್ನು ಧರಿಸಲು ಇಷ್ಟಪಡುತ್ತಿದ್ದರಂತೆ. ಶ್ರೀಗಂಧದ ಸುವಾಸನೆಯು ಗೋಪಿಕೆಯರನ್ನು ಮತ್ತು ಗೋವುಗಳನ್ನು ಸಹ ಪ್ರಭು ಶ್ರೀಕೃಷ್ಣ ಪರಮಾತ್ಮರೆಡೆಗೆ ಆಕರ್ಷಿಸುತ್ತಿತ್ತು. ಇದು ಶ್ರೀಗಂಧದ ಕಾಂತೀಯ ಮತ್ತು ಆಕರ್ಷಕ ಸ್ವಭಾವವನ್ನು ಸಂಕೇತಿಸುತ್ತದೆ. ನಾರದ ಮಹರ್ಷಿಗಳು ಶ್ರೀಗಂಧದ ವೃಕ್ಷದಿಂದ ವಿಶಿಷ್ಟವಾದ ವೀಣೆಯೊಂದನ್ನು ನಿರ್ಮಿಸಿಕೊಂಡಿದ್ದರು. ಅವರು ಈ ವೀಣೆಯನ್ನು ನುಡಿಸುತ್ತಿದ್ದರೆ ಅದರಿಂದ ಹೊರಹೊಮ್ಮುತ್ತಿದ್ದ ಸುಮಧುರ ರಾಗ ದೈವಿಕ ಕಂಪನಗಳನ್ನು ನಿರ್ಮಿಸಿ ಆನಂದದ ವಾತಾವರಣವನ್ನೇ ಸೃಷ್ಟಿಸುತ್ತಿತ್ತು. ಸೂರ್ಯದೇವರು ಪ್ರತಿನಿತ್ಯ ಮುಂಜಾನೆ ಏಳು ಕುದುರೆಗಳು ಎಳೆಯುವ ರಥವನ್ನೇರಿ ಆಕಾಶದಲ್ಲಿ ಸಂಚರಿಸುತ್ತಾ ಬೆಳಕನ್ನು ನೀಡುತ್ತಾರೆ. ಸೂರ್ಯದೇವರ ರಥದ ಚಕ್ರಗಳು ಶ್ರೀಗಂಧದಿಂದ ಮಾಡಲ್ಪಟ್ಟಿರುತ್ತವೆ. ಈ ಶ್ರೀಗಂಧದ ಚಕ್ರಗಳಿಂದ ಹೊರಹೊಮ್ಮುವ ಸುವಾಸನೆ ಸೂರ್ಯದೇವರ ಬೆಳಕನ್ನು ವಿಶ್ವದ ಮೂಲೆ ಮೂಲೆಗಳಿಗೂ ಹರಡುತ್ತವೆ ಎಂದು ಭಾವಿಸಲಾಗುತ್ತದೆ. ಶ್ರೀಗಂಧದ ಮರವನ್ನು ಪಾರ್ವತಿಯ ನೆಚ್ಚಿನ ಮರವೆಂದು ಉಲ್ಲೇಖಿಸಲಾಗುತ್ತದೆ. ಪಾರ್ವತಿ ದೇವಿ ಶ್ರೀಗಂಧವನ್ನು ತಮ್ಮ ಬೆವರಿನೊಂದಿಗೆ ತೇಯ್ದ ನಂತರ ಪ್ರಾಪ್ತವಾದ ಅರೆಘನ ರೂಪದ ದ್ರಾವಣದಿಂದ ಗಣೇಶ ದೇವರನ್ನು ಸೃಷ್ಟಿಸಿದ್ದರು ಎನ್ನಲಾಗುತ್ತದೆ. ಇದೇ ನಂಬಿಕೆಯಿಂದ ಇಂದಿಗೂ ಸಹ ಶ್ರೀಗಂಧವನ್ನು ದೇವರ ವಿಗ್ರಹಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಆಸೆಗಳನ್ನೆಲ್ಲ ಈಡೇರಿಸುವ ದೈವಿಕ ಗೋವು ಕಾಮಧೇನುವು ಶ್ರೀಗಂಧದ ಮರಗಳಿಂದ ತುಂಬಿಕೊಂಡಿದ್ದ ಕಾಡಿನಲ್ಲಿ ವಾಸ ಮಾಡುತ್ತಿತ್ತು. ಶ್ರೀಗಂಧದ ಕಾಡಿನ ಪರಿಮಳವು ಕಾಮಧೇನುವಿನ ದೈವಿಕ ಶಕ್ತಿಯನ್ನು ಹೆಚ್ಚಿಸಿತ್ತು. ಶ್ರೀಗಂಧದ ಧಾರ್ಮಿಕ ಮಹತ್ವ. ನಮ್ಮ ಭಾರತ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ಶ್ರೀಗಂಧವನ್ನು ಪೂಜಾ ದ್ರವ್ಯವಾಗಿ ಉಪಯೋಗಿಸುತ್ತಾ ಬರಲಾಗುತ್ತಲಿದೆ. ಮದುವೆ, ಗೃಹ ಪ್ರವೇಶ, ಹೋಮ, ಯಜ್ಞ ಯಾಗಾದಿಗಳಲ್ಲಿ ಶ್ರೀಗಂಧದ ಕಟ್ಟಿಗೆಯನ್ನು ಬಳಸಲಾಗುತ್ತದೆ. ಶ್ರೀಗಂಧವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಬಹಳ ಶುಭಕರವೆಂದು ಪರಿಗಣಿಸಲಾಗುತ್ತದೆ. ಮನೆಗಳಲ್ಲಿ ಶ್ರೀಗಂಧವನ್ನು ಶ್ರೀಗಂಧದ ಕೊರಡು, ಶ್ರೀಗಂಧದ ಹಾರ ಅಥವಾ ಶ್ರೀಗಂಧದ ಧೂಪದ್ರವ್ಯದ ರೂಪದಲ್ಲಿ ಇಟ್ಟುಕೊಳ್ಳಬಹುದು. ಶ್ರೀಗಂಧವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕತೆಗಳೆಲ್ಲ ದೂರಾಗಿ ಧನಾತ್ಮಕತೆ ಉಂಟಾಗುತ್ತದೆ. ಶ್ರೀಗಂಧ ಮನೆಯಲ್ಲಿದ್ದರೆ ಮನೆಯ ವಾಸ್ತುದೋಷಗಳೆಲ್ಲ ನಿವಾರಣೆಯಾಗುತ್ತವೆ ಮತ್ತು ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸುತ್ತದೆ. ಪೂಜೆಯ ಸಂದರ್ಭದಲ್ಲಿ ಶ್ರೀಗಂಧವನ್ನು ತೆಗೆದು ದೇವರಿಗೆ ಲೇಪಿಸಲಾಗುತ್ತದೆ.
ನಿತ್ಯ ಶ್ರೀ ಸೂಕ್ತವನ್ನು ಪಠಣ ಮಾಡುತ್ತಾ ಗಂಧವನ್ನು ತೆಗೆದು ದೇವರಿಗೆ ಅರ್ಪಣೆ ಮಾಡಿದರೆ ಆ ಮನೆಯಲ್ಲಿ ದುಃಖ ದಾರಿದ್ರ್ಯವೆಲ್ಲ ನಾಶವಾಗಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ನೆಲೆಸುತ್ತದೆ. ಅತಿ ಹೆಚ್ಚು ಗಂಧವನ್ನು ದೇವಾಲಯಗಳಲ್ಲಿ ನಿತ್ಯ ಬಳಸಲಾಗುತ್ತದೆ. ನಿತ್ಯ ಮಂತ್ರ ಉಚ್ಚಾರಣೆಯೊಂದಿಗೆ ಗಂಧವನ್ನು ತೇಯ್ದ ನಂತರ ಅದನ್ನು ದೇವರ ಮೂರ್ತಿಗೆ ಲೇಪಿಸುವುದನ್ನು ಮತ್ತು ಭಕ್ತಾದಿಗಳಿಗೆಲ್ಲ ಪ್ರಸಾದವಾಗಿ ಗಂಧವನ್ನು ವಿತರಿಸುವುದನ್ನು ನಾವು ದೇಗುಲಗಳಲ್ಲಿ ಕಾಣಬಹುದು. ಶಿವಪೂಜೆಯಲ್ಲಿಯೂ ಸಹ ಶ್ರೀಗಂಧ ಅತ್ಯಂತ ಶ್ರೇಷ್ಠವಾದದ್ದು. ನಿತ್ಯವೂ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿದ ನಂತರ ಶ್ರೀಗಂಧದ ಲೇಪನವನ್ನು ಹಚ್ಚಬೇಕು. ಶ್ರೀಗಂಧದ ತಂಪಿನ ಗುಣವು ಶಿವದೇವರ ಕೋಪವನ್ನು ತಗ್ಗಿಸುತ್ತದೆ. ಈ ರೀತಿ ಶ್ರೀಗಂಧವನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡಿ ಪೂಜಿಸುವುದರಿಂದ ಶಿವಕೃಪೆಗೆ ಬೇಗನೆ ಪಾತ್ರರಾಗಬಹುದು. ಭಗವಾನ್ ಮಹಾವಿಷ್ಣು ದೇವರನ್ನು ಆರಾಧಿಸುವಾಗ ಪ್ರಭು ಶ್ರೀರಾಮಚಂದ್ರರು ಮತ್ತು ಶ್ರೀಕೃಷ್ಣ ಪರಮಾತ್ಮರಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಪಠಣ ಮಾಡುವಾಗ ಶ್ರೀಗಂಧದ ಜಪಮಣಿಗಳನ್ನು ಉಪಯೋಗಿಸಲಾಗುತ್ತದೆ. ಈ ಮೂರು ದೇವರಿಗೆ ಶ್ರೀಗಂಧ ಬಲು ಪ್ರೀತಿಯ ವಸ್ತುವಾಗಿರುವುದರಿಂದ ಈ ದೇವಾನುದೇವತೆಗಳಿಗೆ ಸಂಬಂಧಿಸಿದ ಮಂತ್ರವನ್ನು ಪಠಿಸುವಾಗ ಶ್ರೀಗಂಧದ ಜಪಮಣಿಗಳನ್ನು ಬಳಸಬೇಕಾಗುತ್ತದೆ. ಶ್ರೀಗಂಧದ ಹಿತವಾದ ಪರಿಮಳ ಶಾಂತ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಭಕ್ತರ ಮನಸ್ಸನ್ನು ದೇವರಲ್ಲಿ ಏಕೀಕೃತಗೊಳಿಸಲು ಸಹಾಯವನ್ನು ಮಾಡುತ್ತದೆ. ಇಷ್ಟೆಲ್ಲ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಶ್ರೀಗಂಧವನ್ನು ತಿಲಕದ ರೂಪದಲ್ಲಿಯೂ ಸಹ ಬಳಸಬಹುದು. ಶ್ರೀಗಂಧವನ್ನು ಹಣೆಗೆ ದಿನನಿತ್ಯ ಲೇಪಿಸಿಕೊಳ್ಳುವುದರಿಂದ ಜಾತಕದಲ್ಲಿನ ಗುರುವಿನ ಸ್ಥಾನವೂ ಸಹ ಬಲಗೊಳ್ಳುತ್ತದೆ. ಹಣೆಯ ಮೇಲೆ ಶ್ರೀಗಂಧದ ತಿಲಕವನ್ನು ಹಚ್ಚಿಕೊಂಡರೆ ವ್ಯಕ್ತಿಯ ಪಾಪಗಳೆಲ್ಲ ದೂರಾಗುತ್ತವೆ. ಹಾಗೆಯೇ ಅದು ಆ ವ್ಯಕ್ತಿಯನ್ನು ಅಪಾಯಗಳಿಂದ ರಕ್ಷಿಸುತ್ತದೆ. ಮಹಾಲಕ್ಷ್ಮೀ ದೇವಿಯೂ ಸಹ ಪರಿಮಳಯುಕ್ತ ಶ್ರೀಗಂಧದ ವೃಕ್ಷದಲ್ಲಿಯೇ ವಾಸಿಸುತ್ತಾರೆ. ಹಣೆಯಲ್ಲಿ ಶ್ರೀಗಂಧದ ತಿಲಕವನ್ನು ಹಚ್ಚಿಕೊಳ್ಳುತ್ತಾ ಬಂದರೆ ಲಕ್ಷ್ಮೀ ಕಟಾಕ್ಷವೂ ಸಹ ಪ್ರಾಪ್ತವಾಗುತ್ತದೆ. ಅಲ್ಲದೆ ಶ್ರೀಗಂಧದ ತಿಲಕವನ್ನು ಹಣೆಯ ಮೇಲೆ ಲೇಪಿಸಿಕೊಳ್ಳುವುದರಿಂದ ತಂಪಾದ ಭಾವನೆ ಮೂಡುತ್ತದೆ. ಇದು ಏಕಾಗ್ರತೆಗೆ ಸಹಾಯ ಮಾಡುತ್ತದೆ, ಒತ್ತಡವನ್ನು ಸಹ ಕಡಿಮೆ ಮಾಡುತ್ತದೆ. ತಲೆನೋವಿನಿಂದಲೂ ಸಹ ಇದು ಪರಿಹಾರವನ್ನು ನೀಡುತ್ತದೆ, ಮನಸ್ಸನ್ನು ಶಾಂತಗೊಳಿಸುತ್ತದೆ. ಶ್ರೀಗಂಧದ ಔಷಧೀಯ ಲಾಭಗಳು. ಶ್ರೀಗಂಧದ ಸುವಾಸನೆ ಮಾನಸಿಕ ಆತಂಕವನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿರುತ್ತದೆ. ಶ್ರೀಗಂಧದ ತೈಲವನ್ನು ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಉದ್ವೇಗ ಕಡಿಮೆ ಮಾಡಲು ಬಳಸಲಾಗುತ್ತದೆ. ಹಾಗೆಯೇ ಶ್ರೀಗಂಧವನ್ನು ದೇವರಿಗೆ ಹಚ್ಚುವ ಧೂಪ ಮತ್ತು ಅಗರಬತ್ತಿಯ ತಯಾರಿಕೆಯಲ್ಲಿಯೂ ಸಹ ಬಳಸಲಾಗುತ್ತದೆ. ಶ್ರೀಗಂಧದ ಸುಗಂಧ ವಾತಾವರಣವನ್ನು ಶುದ್ಧೀಕರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ನಿತ್ಯ ಸ್ನಾನವನ್ನು ಮಾಡುವಾಗ ನೀರಿಗೆ ಐದಾರು ಹನಿ ಗಂಧದ ತೈಲವನ್ನು ಹಾಕಿ ಸ್ನಾನವನ್ನು ಮಾಡುತ್ತಿದ್ದರೆ ಆಲಸ್ಯವೆಲ್ಲ ದೂರಾಗಿ ಮನಸ್ಸು ಪುಳಕಿತಗೊಳ್ಳುತ್ತದೆ, ದೇಹವೂ ಸಹ ಹಗುರವಾಗುತ್ತದೆ. ದೇವರ ತೀರ್ಥದಲ್ಲಿ ಗಂಧವನ್ನು ಮಿಶ್ರಣ ಮಾಡಿ ಹೊಟ್ಟೆಗೆ ತೆಗೆದುಕೊಳ್ಳಲಾಗುತ್ತದೆ. ಇದರಿಂದ ಕ್ರಿಮಿ ಶುದ್ಧವಾಗುತ್ತದೆ. ಶ್ರೀಗಂಧವನ್ನು ತೆಗೆದು ಅದನ್ನು ದೇಹಕ್ಕೆ ಲೇಪನ ಮಾಡಿಕೊಂಡರೆ ಅನೇಕ ಚರ್ಮವ್ಯಾಧಿಗಳೆಲ್ಲ ನಾಶವಾಗುತ್ತವೆ.
ಸೌಂದರ್ಯಕ್ಕೂ ಶ್ರೀಗಂಧಕ್ಕೂ ಅವಿನಾಭಾವ ಸಂಬಂಧವಿದೆ ಎಂದು ಪ್ರಾಚೀನ ಗ್ರಂಥಗಳಲ್ಲಿ ಋಷಿಮುನಿಗಳೇ ಉಲ್ಲೇಖಿಸಿದ್ದಾರೆ. ಬಿಸಿಲಿನ ಝಳಕ್ಕೆ ಮುಖದ ಚರ್ಮ ಕಪ್ಪಾಗಿದ್ದರೆ, ಕಲೆಗಳಿದ್ದರೆ, ಸುಕ್ಕುಗಳಿದ್ದರೆ ಅಥವಾ ಮೊಡವೆಗಳಿದ್ದರೆ ಶ್ರೀಗಂಧವನ್ನು ತೆಗೆದು ಮುಖಕ್ಕೆ ಲೇಪನ ಮಾಡಿಕೊಂಡರೆ ಚರ್ಮದ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ಮುಖ ನವಕಾಂತಿಯಿಂದ ಕಂಗೊಳಿಸುತ್ತದೆ. ಶ್ರೀಗಂಧದ ನಂಜು ನಿವಾರಕ ಮತ್ತು ಉರಿಯೂತ ನಿವಾರಕ ಗುಣಗಳು ಚರ್ಮದ ಸುಕ್ಕುಗಳು, ತುರಿಕೆಗಳು, ದದ್ದುಗಳು ಮತ್ತು ಮೊಡವೆಗಳನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತವೆ. ಇದೇ ಕಾರಣಕ್ಕೆ ಶ್ರೀಗಂಧವನ್ನು ಸೌಂದರ್ಯವರ್ಧಕಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಜಗತ್ಪ್ರಸಿದ್ಧವಾದ ಮೈಸೂರು ಸ್ಯಾಂಡಲ್ ಸಾಬೂನಿನ ತಯಾರಿಕೆಯಲ್ಲಿಯೂ ಶ್ರೀಗಂಧದ ತೈಲವನ್ನು ಬಳಸಲಾಗುತ್ತದೆ. ನಮ್ಮ ಮೈಸೂರು ಸ್ಯಾಂಡಲ್ ಸಾಬೂನು ಜಗತ್ತಿನಲ್ಲಿಯೇ ಅಪ್ಪಟ ಶ್ರೀಗಂಧದ ಎಣ್ಣೆಯನ್ನು ಬಳಸಿ ಮಾಡಿದಂತಹ ಮೊಟ್ಟ ಮೊದಲ ಸ್ನಾನದ ಸಾಬೂನು. ಶ್ರೀಗಂಧವನ್ನು ಬಳಸಿ ತಯಾರಿಸುವ ಆಹಾರವೂ ಸಹ ಜಗತ್ಪ್ರಸಿದ್ಧವಾಗಿದೆ. ಶ್ರೀಗಂಧವನ್ನು ಅರೆದು ತಲೆಗೆ ಲೇಪಿಸಿಕೊಳ್ಳುವುದರಿಂದ ಬೇಸಿಗೆಯಲ್ಲಿ ತಲೆಯಲ್ಲಿ ಬರುವಂತಹ ಗುಳ್ಳೆಗಳು ಮತ್ತು ತಲೆಯ ನೋವು ನಿವಾರಣೆಯಾಗುತ್ತದೆ. ಶ್ರೀಗಂಧ ಸ್ವಭಾವದಲ್ಲಿ ಬಹಳ ತಂಪು. ಶ್ರೀಗಂಧವನ್ನು ನೀರಿಗೆ ಬೆರೆಸಿ ಕುಡಿಯುವುದರಿಂದ ದೇಹ ತಂಪಾಗಿ ಉರಿಮೂತ್ರದ ಸಮಸ್ಯೆ ಕಡಿಮೆಯಾಗುತ್ತದೆ. ಇದರ ಸೇವನೆಯಿಂದ ಅತಿಯಾದ ದಾಹ ತಗ್ಗುತ್ತದೆ, ದೇಹದಲ್ಲಿ ನಿರ್ಜಲೀಕರಣ ಉಂಟಾಗುವುದಿಲ್ಲ. ಶ್ರೀಗಂಧವನ್ನು ತೆಗೆದು ನೀರಿನಲ್ಲಿ ಮಿಶ್ರಣ ಮಾಡಿ ಆ ನೀರಿನಿಂದ ಬಾಯಿ ಮುಕ್ಕಳಿಸಿದರೆ ಬಾಯಿಯ ಹುಣ್ಣು ದುರ್ಗಂಧಗಳೆಲ್ಲ ನಿವಾರಣೆಯಾಗುತ್ತವೆ. ಹಲ್ಲಿನ ಆರೋಗ್ಯಕ್ಕೂ ಸಹ ಇದು ಉತ್ತಮ ಮಾರ್ಗೋಪಾಯವಾಗಿದೆ. ಶ್ರೀಗಂಧವನ್ನು ಜೇನುತುಪ್ಪದಲ್ಲಿ ತೇಯ್ದು ಸೇವಿಸುವುದರಿಂದ ಕೆಮ್ಮು ನಿವಾರಣೆಯಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶ್ರೀಗಂಧವನ್ನು ಮೆದುಳಿಗೆ ಸಂಬಂಧಿಸಿದ ವ್ಯಾಧಿಗಳು, ನರಗಳ ದೌರ್ಬಲ್ಯ, ಹೃದಯಕ್ಕೆ ಸಂಬಂಧಿಸಿದ ವ್ಯಾಧಿಗಳು, ಜ್ವರ, ತಲೆನೋವು, ಶ್ವಾಸಕೋಶಗಳ ವ್ಯಾಧಿಗಳು, ಮೂತ್ರಕೋಶಗಳ ವ್ಯಾಧಿಗಳ ಚಿಕಿತ್ಸೆಯಲ್ಲಿಯೂ ಸಹ ಬಳಕೆ ಮಾಡಲಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಶ್ರೀಗಂಧದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.